ಕನ್ನಡಿಗರಿ ಮತ್ತೊಮ್ಮೆ ನಿಮ್ಮ ಎಲ್ಲರಿಗೂ ಆತ್ಮೀಯವಾದ ಸ್ವಾಗತ ನನ್ನ ಹೆಸರು ಪಾರ್ವತಿ ನನಗೆ ಒಬ್ಬಳು ಮಗಳು ಮತ್ತು ಒಬ್ಬ ಮಗ ಇದ್ದನು ನನ್ನ ಮಗ ಮತ್ತು ಮಗಳ ಮದುವೆಯಾಗಿತ್ತು ನನ್ನ ಮಗ ನೌಕರಿಯ ಕಾರಣದಿಂದ ಹೊರಗೆ ಉಳಿಯುತ್ತಿದ್ದನು ಆದರೆ ಸೊಸೆ ನನ್ನ ಜೊತೆ ಇರುತ್ತಿದ್ದಳು ನನ್ನ ಮಗನ ಮದುವೆಯಾಗಿ ಎರಡು ವರ್ಷವಾಗಿತ್ತು ಮಗಳ ಮದುವೆಯಾಗಿ ಒಂದು ವರ್ಷವಾಗಿತ್ತು ಒಂದು ದಿನ ನನ್ನ ಮಗಳು ಕವನ ಫೋನ್ ಮಾಡಿ ನನ್ನ ಗಂಡನ ನೌಕರಿ ಹೊರಟು ಹೋಗಿದೆ ಎಂದಳು ಈಗ ನನ್ನ ಮಗಳ ಕಷ್ಟ ಇನ್ನೂ ಹೆಚ್ಚಾಗಿತ್ತು ಮತ್ತು ನಾನು ನನ್ನ ಮಗಳಿಗೆ ಸಹಾಯ ಮಾಡಬೇಕೆಂದು ಅಂದುಕೊಂಡೆ ಮಾರನೇ ದಿನ ನನ್ನ ಮಗಳು ನನ್ನನ್ನು ಭೇಟಿಯಾಗಲು ಬಂದಳು ಅವಳ ಪಕ್ಕದ ಮೇಲೆ ಅವಳು ಕಷ್ಟದಲ್ಲಿರುವುದು ಎದ್ದು ಕಾಣುತ್ತಿತ್ತು ಆಗ ನಾನು ಹೇಳಿದೆ ಎಲ್ಲಿಯವರೆಗೂ ಅಳಿಯಂತರಿಗೆ ನೌಕರಿ ಸಿಗುವುದಿಲ್ಲವೋ ಅಲ್ಲಿಯವರೆಗೂ ನೀವು ನಮ್ಮ ಜೊತೆ ಇರಬಹುದು ಎಂದು ಆದರೆ ನನ್ನ ಸೊಸೆ ಕವನ ಇಲ್ಲಿಗೆ ಬಂದ ಮೇಲೆ ಅವಳನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿರಲಿಲ್ಲ ಒಂದು ದಿನ ನಾನು ನನ್ನ ಸೊಸೆಗೆ ಸಿಟ್ಟಿನಿಂದ ಹೇಳಿದೆ ನನ್ನ ಮಗಳ ಮೇಲೆ ನಿನಗೆ ಕೋಪವಿದ್ದರೆ ನೀನು ನನ್ನ ಗಂಡನ ಜೊತೆ ಹೊರಟು ಹೋಗು ನನ್ನ ಈ ಮಾತಿಗೆ ಅವಳಿಗೆ ತುಂಬಾ ಸಿಟ್ಟು ಬಂದಿತ್ತು ಅವಳು ತಕ್ಷಣ ಬ್ಯಾಗ್ ಪ್ಯಾಕ್ ಮಾಡಿಕೊಂಡು ಮನೆ ಬಿಟ್ಟು ಹೋಗುವ ನಿರ್ಣಯ ಮಾಡಿದಳು ಅವಳು ಹೊರಟು ಹೋದ ಮೇಲೆ ನನ್ನ ಮಗಳು ಸಹಜವಾಗಿರತೊಡಗಿದಳು ಕೆಲವು ದಿನಗಳ ನಂತರ ಅಳಿಯಂದಿರು ಒಂದು ದಿನ ಆಕಸ್ಮಿಕವಾಗಿ ನನ್ನ ರೂಪಿಗೆ ಬಂದರು ಆ ಸಮಯದಲ್ಲಿ ನಾನು ಅಲ್ಮಾರೆಯಿಂದ ಬಟ್ಟೆ ಹೊರ ತೆಗೆಯುತ್ತಿದ್ದೆ ಏಕೆಂದರೆ ನಾನು ನನ್ನ ಗೆಳತಿಯ ಮಗಳ ಮದುವೆಗೆ ಹೋಗಬೇಕಿತ್ತು ಕೆಲವು ಸೀರೆಗಳನ್ನು ನಾನು ಬೇರೆಯಾಗಿ ಇಟ್ಟಿದ್ದೆ ಮತ್ತು ನಾನು ಸೀರೆ ಬ್ಲೌಸ್ ಅನ್ನು ಟೈಟ್ ಮಾಡುತ್ತಿರುವಾಗ ಆಕಸ್ಮಿಕವಾಗಿ ಬಾಗಿಲನ್ನು ಒಡೆಯದೆ ನನ್ನ ಅಳಿಯಂದಿರು ಕೋಣೆಯೊಳಗೆ ಬಂದರು ಅವರನ್ನು ನೋಡಿ ನಾನು ತಕ್ಷಣ ನನ್ನ ಮುಖವನ್ನು ತಿರುಗಿಸಿಕೊಂಡೆ ಇದು ಅನಿರೀಕ್ಷಿತವಾಗಿತ್ತು ಇದರಿಂದಾಗಿ ನನಗೂ ಹಾಗೂ ಅಳಿಯ ಅಳೆಯಂದಿರಿಗೆ ಒಂದು ಅಸಹಜ ಭಾವನೆ ಕಾಡತೊಡಗಿತ್ತು ನಾನು ಬೇಗನೆ ಸೀರೆಯನ್ನು ಸರಿ ಮಾಡಿಕೊಂಡೆ ಮತ್ತು ಅಳಿಯಂದಿರಿಗೆ ಕಡೆ ತಿರುಗಿ ನೋಡಿದೆ ಮನೆಯಲ್ಲಿ ಸೊಸೆಯೊಂದಿಗೆ ಒಬ್ಬಳೇ ಇರುತ್ತಿದ್ದರಿಂದ ನನಗೆ ಬಾಗಿಲನ್ನು ಹಾಕಿಕೊಳ್ಳುವ ಅಭ್ಯಾಸವಿರಲಿಲ್ಲ ನಾನು ಯಾವಾಗಲೂ ಬಾಗಿಲನ್ನು ಓಪನ್ ಮಾಡಿ ಇಟ್ಟಿರುತ್ತಿದ್ದೆ ನಾನು ಅಳಿಯಂದಿರ ಕಡೆ ತಿರುಗಿ ನೋಡಿದಾಗ ಅವರು ನನ್ನ ಬೆಡ್ ಬಳಿ ನಿಂತಿದ್ದರು ಮತ್ತು ಹೇಳಿದರು ಅತ್ತೆ ನಾನು ಆಕಸ್ಮಿಕವಾಗಿ ನಿಮ್ಮ ಕೋಣಿಗೆ ಬಂದಿದ್ದಕ್ಕಾಗಿ ನನ್ನನ್ನು ಕ್ಷಮಿಸಿ ನನ್ನಲ್ಲಿ ಕ್ಷಮೆ ಕೇಳಿ ನನ್ನಿಂದ ಸ್ವಲ್ಪ ದೂರ ಹೋಗಿ ನಿಂತು ಹೇಳಿದರು ಮತ್ತೆ ನೀವು ನನಗೆ ಮತ್ತು ಕವನಾಳಿಗೆ ತುಂಬ ಸಹಾಯ ಮಾಡುತ್ತಿದ್ದೀರಾ ಅಳಿಯ ಮತ್ತು ಮನಗಳನ್ನು ಮನೆಯಲ್ಲಿ ಇಟ್ಟುಕೊಳ್ಳುವವರು ತಾಯೇ ಸಮಾನರಾಗಿರುತ್ತಾರೆ ನೀವು ಕೂಡ ನನ್ನನ್ನು ಮಗನಂತೆ ನೋಡಿಕೊಳ್ಳುತ್ತಿದ್ದೀರಾ ನೀವೇನು ಚಿಂತೆ ಮಾಡಬೇಡಿ ನಾನು ತುಂಬ ದಿನ ಇಲ್ಲಿರುವುದಿಲ್ಲ ಎಷ್ಟೆಂದರೂ ನಾನು ಈ ಮನೆಯ ಅಳಿಯ ಅಳಿಯನಿಗೆ ಮಾವನ ಮನೆಯಲ್ಲಿ ಹೆಚ್ಚಿರುವುದು ಶೋಭೆಯಲ್ಲ ನಾನು ಆದಷ್ಟು ಬೇಗ ಯಾವುದಾದರೂ ನೌಕರಿಯನ್ನು ಹುಡುಕುತ್ತೇನೆ ಹಳೆಯಂದಿರೇ ನೀವು ನನಗೆ ಧನ್ಯವಾದ ಹೇಳುವ ಅವಶ್ಯಕತೆ ಇಲ್ಲ ನೀವು ಈ ಮನೆಗೆ ಒಬ್ಬರೇ ಅಳೆಯ ನೀವು ನಾಚಿಕೆ ಪಟ್ಟಿಕೊಳ್ಳಬೇಡಿ ಈ ಮನೆಯನ್ನು ನಿಮ್ಮ ಸ್ವಂತ ಮನೆಯೆಂದೇ ತಿಳಿದುಕೊಳ್ಳಿ ನನ್ನ ಮಾತು ಕೇಳಿ ಆಕಸ್ಮಿಕವಾಗಿ ಹಳೆಯಂತೆ ನನ್ನನ್ನು ಅಪ್ಪಿಕೊಂಡರು ಮತ್ತು ನಿಮ್ಮ ಈ ಉಪಕಾರವನ್ನು ಎಂದೂ ಮರೆಯಲಾರೆ ನೀವು ಮಾಡಿದ ಈ ಉಪಕಾರಕ್ಕೆ ಪ್ರತಿಫಲವಾಗಿ ನಾನು ನಿಮಗೆ ಏನಾದರೂ ಉಪಕಾರ ಮಾಡುತ್ತೇನೋ ಇಲ್ಲವೋ ಗೊತ್ತಿಲ್ಲ ಅಳಿಯಂದಿರು ನನ್ನನ್ನು ತಬ್ಬಿಕೊಂಡಾಗ ಒಂದು ಕ್ಷಣ ನಾನು ದಂಗಾಗಿ ಹೋದೆ ಅಷ್ಟಕ್ಕೂ ಅವನು ನನ್ನ ಅಳಿಯ ನಮ್ಮಿಬ್ಬರ ನಡುವೆ ಅಷ್ಟೊಂದು ಸರಿಗೆ ಇರಲಿಲ್ಲ ಇದು ಇಂದಿನ ಪೀಳಿಗೆಯ ವರ್ತನೆ ಇರಬಹುದೆಂದು ನಾನು ಯೋಚಿಸಿದೆ ಇಂದಿನ ಪೀಳಿಗೆಯ ಹುಡುಗರು ಅತ್ತೆಯೊಂದಿಗೆ ಯಾವುದೇ ನಾಚಿಕೆ ಇಲ್ಲದೆ ವ್ಯವಹರಿಸುತ್ತಾರೆ ಹೀಗೆ ಕ್ರಮೇಣ ನನ್ನ ಮನಸ್ಸಿನಲ್ಲಿ ಬೇಡವಾದ ಆಲೋಚನೆಗಳು ಬರುತ್ತಿದ್ದವು ಕವನ ಮತ್ತು ಅಳಿಯಂದಿರ ನಡುವೆ ಏನೂ ಸರಿಯಿಲ್ಲ ಎಂದು ನನಗೆ ಅನಿಸತೊಡಗಿತ್ತು ಒಂದು ದಿನ ನಾನು ನನ್ನ ಕೋಣೆಯಿಂದ ಹೊರಬರುವಾಗ ಕವನಾಡ ಕೋಣೆಯಲ್ಲಿ ಬಡಬಡಿಸುತ್ತಿರುವ ಶಬ್ದ ಕೇಳಿಸಿತು ಅವರಿಬ್ಬರ ನಡುವೆ ವಿವಾದ ನಡೆಯುತ್ತಿದೆ ಎಂದು ನಾನು ಅಂದುಕೊಂಡೆ ಮತ್ತು ಅದನ್ನು ಕೇಳಿ ನಾನು ಸೀದಾ ಅವರ ಕೋಣೆಗೆ ಹೋದೆ ಅಲ್ಲಿ ಹೋಗಿ ನೋಡಿದಾಗ ಕವನ ತನ್ನ ಗಂಡನಿಗೆ ಚೆನ್ನಾಗಿ ಒಯ್ಯುತ್ತಿದ್ದರು ಹದಿನೈದು ದಿನಗಳಾಯಿತು ಆದರೆ ಈ ಮನುಷ್ಯನಿಂದ ಹೊಸ ನೌಕರಿಯನ್ನು ಹುಡುಕಿಕೊಳ್ಳಲು ಆಗಲಿಲ್ಲ ಇಡೀ ದಿನ ಲ್ಯಾಪ್ಟಾಪ್ ಮುಂದೆ ಕುಳಿತು ಏನು ಮಾಡುತ್ತಿರುತ್ತೀಯ ಮನೆಯಲ್ಲಿ ಕುಳಿತು ನಿಮ್ಮ ತೆರೆ ಕಿಟ್ಟು ು ಈಗ ನನ್ನಿಂದ ಎಣ್ಣೆ ಹಚ್ಚಿ ಮಾಲೀಶ್ ಮಾಡು ಎನ್ನುತ್ತಿದ್ದೀರಾ ನಾನು ಇಂತಹ ಕೆಲಸಕ್ಕೆ ಬಾರದ ವ್ಯಕ್ತಿಗೆ ಮಾಲಿಶ್ ಮಾಡುವುದಿಲ್ಲ ಕವನ ಅತ್ತೆಯ ಮುಂದೆಯೇ ನನ್ನ ಗಂಡನಿಗೆ ಅವಮಾನ ಮಾಡುತ್ತಿದ್ದರು ಇದನ್ನು ಕೇಳಿ ನಾನು ಕವನಾಳಿಗೆ ಬಯಲು ಶುರು ಮಾಡಿದೆ ಕವನ ನಿನ್ನ ಮಾತಿನ ಮೇಲೆ ಇರಲಿ ಒಂದಲ್ಲ ಒಂದು ದಿನ ಅಳಿಯಂದರಿಗೆ ನೌಕರಿ ಸಿಕ್ಕೇ ಸಿಗುತ್ತದೆ ಈ ಕಷ್ಟದ ಸಮಯ ಕೂಡ ಹೊರಟು ಹೋಗುವುದು ಈ ಸಮಯದಲ್ಲಿ ನೀನು ನಿನ್ನ ಗಂಡನ ಮಾನಸಿಕ ಧೈರ್ಯವನ್ನು ಹೇಳಬೇಕು ಗಂಡನ ಸೇವೆ ಮಾಡುವುದು ತುಂಬ ಪುಣ್ಯದ ಕಾರ್ಯವಾಗಿರುತ್ತದೆ ಅಮ್ಮ ನಿನ್ನ ಅಳಿಯನಿಗೆ ನಿನಗೆ ಅಷ್ಟೊಂದು ಪ್ರೀತಿ ಇದ್ದರೆ ನೀನೇಕೆ ಅವರಿಗೆ ಎಣ್ಣೆ ಮಾಲಿಶ್ ಮಾಡಬಾರದು ನಾನು ಇದಕ್ಕೆ ತದ್ವಿರುದ್ಧವಾಗಿ ಏನೂ ಹೇಳಲು ಹೊರಟಾಗ ಅಳಿಯಂದಿರು ನನ್ನ ಕೈ ಹಿಡಿದು ಹೊರಗಡೆ ಕರೆದುಕೊಂಡು ಬಂದರು ಮತ್ತು ಹೇಳಿದರು ಅತ್ತೆ ನಾನು ಕವಳನ ಸಿಡುಕುತನವನ್ನು ಅರ್ಥ ಮಾಡಿಕೊಳ್ಳಬಲ್ಲೆ ನನ್ನಂತಹ ವ್ಯಕ್ತಿ ಮನೆಯಲ್ಲಿ ಕುಳಿತುಕೊಳ್ಳುವುದು ಶೋಭೆ ತರುವುದಂಥದ್ದಲ್ಲ ನಾನಾದರೂ ಏನು ಮಾಡಲಿ ನಾನು ಎಷ್ಟೇ ಪ್ರಯತ್ನ ಪಟ್ಟರೂ ನನಗೆ ಕೆಲಸ ಸಿಗುತ್ತಿಲ್ಲ ನನ್ನ ಅದೃಷ್ಟ ಚೆನ್ನಾಗಿಲ್ಲ ಹೀಗೆ ಹೇಳುತ್ತಾ ಅಳಿಯಂದಿರ ಕಣ್ಣಲ್ಲಿ ನೀರುಗಿಚ್ಚುಗಿತ್ತು ಆಗ ನಾನು ಹೇಳಿದೆ ಅಳಿಯಂದಿರೇ ನೀವು ಧೈರ್ಯಗೆಡಬೇಡಿ ಎಲ್ಲವೂ ಸರಿ ಹೋಗುವುದು ನೀವು ಈ ಬೆಡ್ನ ತುದಿಯಲ್ಲಿ ಕುಳಿತುಕೊಳ್ಳಿ ನಾನು ನಿಮಗೆ ಎಣ್ಣೆ ಹಚ್ಚಿ ಮಾಲಿಷ್ ಮಾಡುತ್ತೇನೆ ಇದರಿಂದ ನಿಮ್ಮ ಮನಸ್ಸು ಶಾಂತವಾಗಬಹುದು ನಿಮಗೆ ಒಳ್ಳೆಯ ನಿದ್ದೆ ಕೂಡ ಬರುವುದು ನಾನು ಅಳೆಯಂದಿರ ತಲೆಯನ್ನು ಮಾಲಿಶ್ ಮಾಡುತ್ತಿದ್ದಾಗ ನನ್ನ ಅಳಿಯ ನನ್ನ ಕೈ ಹಿಡಿದು ಹೇಳಿದನು ಅತ್ತೆ ನಿಮ್ಮ ಕೈಗಳಲ್ಲಿ ಜಾದು ಇದೆ ನೀವು ಮಾಲಿಷ್ ಮಾಡಿದ ತಕ್ಷಣ ನನ್ನ ತಲೆನೋವೆಲ್ಲ ಹೊರಟು ಹೋಯಿತು ನನ್ನ ಕುತ್ತಿಗೆ ಬಳಿಯೂ ಕೂಡ ಸ್ವಲ್ಪ ಮಾಲಿಶ್ ಮಾಡುತ್ತೀರಾ ನಾನು ಕುತ್ತಿಗೆಯ ಬಳಿ ಮಾಲಿಶ್ ಮಾಡಲು ಶುರು ಮಾಡಿದಾಗ ನನ್ನ ತಲೆಗೆ ಒಂದು ರೀತಿಯ ಮುಜುಗರವಾಯಿತು ಆಗ ನಾನು ನನ್ನ ಕೈಯನ್ನು ನೋಯುತ್ತಿದೆ ಎಂದು ಕಾರಣ ಹೇಳಿ ಅವನಿಂದ ಸ್ವಲ್ಪ ದೂರ ಹೋಗಿ ನಿಂತೆ ಸ್ವಲ್ಪ ದಿನಗಳಲ್ಲಿ ಅಳಿಯಂದರಿಗೆ ನೌಕರಿ ಸಿಕ್ಕಿತು ನೌಕರಿ ಸಿಕ್ಕಿದ ಮೇಲೆ ನನ್ನ ಮಗಳು ತಾನು ಗರ್ಭಿಣಿಯಾಗಿರುವುದು ಸುದ್ದಿ ಹೇಳಿದಳು ಅಳಿಯನಿಗೆ ನೌಕರಿ ಸಿಕ್ಕಿದೆ ಮೇಲೆ ನನ್ನ ಮಗಳು ಮತ್ತು ಅಳಿಯ ಇಬ್ಬರೂ ತಮ್ಮ ಮನೆಗೆ ಹೊರಟು ಹೋಗಲು ರೆಡಿಯಾದರು ಆಗ ನಾನು ಅವರಿಗೆ ಮತ್ತೆರಡು ದಿನ ಇಲ್ಲೇ ಇರುವಂತೆ ಹೇಳಿದೆ ಏಕೆಂದರೆ ನನ್ನ ಮಗಳು ಖುಷಿ ವಿಚಾರವನ್ನು ಕೇಳಿ ನನಗೆ ತುಂಬ ತುಂಬ ಸಂತೋಷವಾಗಿತ್ತು ಅವಳು ಗರ್ಭಿಣಿಯಾಗಿರುವ ಖುಷಿ ಸಮಾಚಾರವನ್ನು ಕೇಳಿ ನಾ ಇನ್ನೂ ಕೆಲವು ದಿನಗಳ ಮಟ್ಟಿಗೆ ನನ್ನ ಮಗಳನ್ನು ಮನೆಯಲ್ಲಿ ಇರಿಸಿಕೊಳ್ಳಬೇಕೆಂದು ನಿರ್ಧರಿಸಿದೆ ಆದರೆ ಆ ಎರಡು ದಿನಗಳಲ್ಲಿ ಕವನಾಳ ಆರೋಗ್ಯ ಸ್ವಲ್ಪ ಹದಗೆಟ್ಟಿತ್ತು ಈಗ ಅಳಿಯ ಮತ್ತು ಮಗಳಿಬ್ಬರು ಬೇರೆ ಬೇರೆ ಇರುತ್ತಿದ್ದರು ಕವನಾಳ ಈ ಪರಿಸ್ಥಿತಿಯನ್ನು ನೋಡಿ ಅವಳನ್ನು ಒಂಟಿಯಾಗಿ ಹೋಗಲು ಬಿಡಲಿಲ್ಲ ಅವಳು ಅಲ್ಲಿಗೆ ಹೋಗಿ ಮನೆ ಕೆಲಸವನ್ನು ಮಾಡಲು ಕೂಡ ಸಾಧ್ಯವಿಲ್ಲ ಎಂದು ನನ್ನಲ್ಲಿ ಪ್ರಶ್ನೆ ಮೂಡಿತು ಎಲ್ಲಿಯವರಿಗೆ ಕವನ ಸರಿ ಹೋಗುವುದಿಲ್ಲವೋ ಅವಳನ್ನು ನನ್ನ ಮನೆಯಲ್ಲಿಯೇ ಇರಿಸಿಕೊಳ್ಳಬೇಕೆಂದು ನಾನು ನಿರ್ಧರಿಸಿದೆ ಹೀಗೆ ದಿನಗಳು ಕಳೆದವು ಅಳಿಯಂದಿರು ಆಫೀಸ್ಗೆ ಹೋಗತೊಡಗಿದರು ಪ್ರತಿದಿನ ಬೆಳಗ್ಗೆ ನಾನೇ ಅಳಿಯಂದಿರಿಗೆ ತಿಂಡಿ ಮಾಡುತ್ತಿದ್ದೆ ಮತ್ತು ನಾನೇ ಟಿಫಿನ್ ಬುಕ್ಸ್ ಕೂಡ ರೆಡಿ ಮಾಡುತ್ತಿದ್ದೆ ಈ ರೀತಿ ಮನೆಯಲ್ಲಿ ನಾನು ಅಳಿಯಂದಿರನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದೆ ಅಳಿಯಂದಿರು ಕೂಡ ನನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದರು ಸಂಜೆ ಅಳಿಯಂದಿರು ಆಯಾಸದಿಂದ ಮನೆಗೆ ಮರಳಿದರು ರಾತ್ರಿ ಕೂಡ ನನ್ನ ಕೆಲಸದಲ್ಲಿ ಸಹಾಯ ಮಾಡುತ್ತಿದ್ದರು ನೋಡು ನೋಡುತ್ತಿದ್ದಂತೆ ನನ್ನ ಮಗಳು ಹಾಗೂ ಅಳಿಯಂದಿರು ನಮ್ಮ ಮನೆಗೆ ಬಂದು ಒಂದು ತಿಂಗಳಾಗಿತ್ತು ಗರ್ಭಿಣಿಯಾಗಿ ಇದ್ದರಿಂದ ನನ್ನ ಮಗಳ ಮೂಡ್ ಸರಿಯಾಗಿ ಇರುತ್ತಿರಲಿಲ್ಲ ಅಳಿಯಂದಿರಿಗೆ ಇದರ ಬಗ್ಗೆ ಮಾಹಿತಿ ಇರಲಿಲ್ಲ ಇದೇ ಕಾರಣಕ್ಕಾಗಿ ಅವರಿಬ್ಬರ ಮಧ್ಯೆ ಜಗಳವಾಗುತ್ತಿತ್ತು ಪ್ರತಿದಿನ ನಾನು ಅವರಿಬ್ಬರ ನಡುವಿನ ಜಗಳವನ್ನು ಕೇಳುತ್ತಿದ್ದೆ ಆದರೆ ಇಂದೊಂದು ಗಂಡ ಹೆಂಡತಿಯರ ಮಧ್ಯೆ ನಡೆಯುವ ಸಾಮಾನ್ಯ ಜಗಳ ಎಂದು ನಾನು ಅವರ ಕಡೆ ಅಷ್ಟೊಂದು ಗಮನ ಕೊಡಲಿಲ್ಲ ಒಂದು ದಿನ ಅಳಿಯಂದಿರು ರಾತ್ರಿ ನನ್ನ ಕೋಣೆಗೆ ಬಂದು ಹೇಳಿದರು ಅತ್ತೆ ಈಗ ನನ್ನ ಕವನಳ ಕೋಣೆಯಲ್ಲಿ ಮಲಗಲು ಸಾಧ್ಯವಿಲ್ಲ ಸ್ವಲ್ಪ ನನ್ನ ಕೈ ಟಚ್ ಆದರೂ ಕೂಡ ತಕ್ಷಣ ಅವಳು ನನ್ನ ಮೇಲೆ ರೇಗಾಡುತ್ತಾಳೆ ಅವಳ ಈ ಸಿಡುಕುತನದ ಕಾರಣದಿಂದಾಗಿ ನನಗೆ ರಾತ್ರಿ ಇಡಿದ ನಿದ್ದೆ ಬರುವುದಿಲ್ಲ ಕಳೆದ ಮೂರು ದಿನಗಳಿಂದ ಆಫೀಸ್ನ ಕೆಲಸದ ಒತ್ತಡದಿಂದಾಗಿ ನನಗೆ ತುಂಬ ಸುಸ್ತಾಗಿದೆ ಆಗ ನಾನು ಅಳಿಯಂದಿರಿಗೆ ಹೇಳಿದೆ ಅಳಿಯಂದಿರೇ ಕವನ ಯಾವ ಸ್ಥಿತಿಯಲ್ಲಿ ಇದ್ದಾಳೆಯೋ ಆ ಸ್ಥಿತಿಯಲ್ಲಿ ಮಹಿಳೆಯರು ಸಿಡುಕುತನ ಹೆಚ್ಚಾಗುತ್ತದೆ ಅದನ್ನು ನೀವು ಅರ್ಥ ಮಾಡಿಕೊಳ್ಳಬೇಕು <laughs> ನಿನ್ನ ಹೆಂಡತಿಯನ್ನು ಸರಿಯಾಗಿ ಅರ್ಥ ಮಾಡಿಕೊ ಎಂದು ನಾನು ಅಳಿಯಂದಿರಿಗೆ ಸಲಹೆ ನೀಡಿದೆ ಅತ್ತೆ ನನಗೆ ಎಲ್ಲವೂ ಅರ್ಥವಾಗುತ್ತದೆ ಆದರೆ ಇದು ನನ್ನ ಆರೋಗ್ಯದ ಪ್ರಶ್ನೆಯಾಗಿದೆ ನಾನು ಸರಿಯಾಗಿ ಆರಾಮ್ ತೆಗೆದುಕೊಳ್ಳದೇ ಹೋದರೆ ನನಗೆ ಆಫೀಸ್ನಲ್ಲಿ ಸರಿಯಾಗಿ ಕೆಲಸ ಮಾಡಲು ಆಗುವುದಿಲ್ಲ ನಿಮಗೇನು ಅಭ್ಯಂತರವಿಲ್ಲ ಎಂದಾದರೆ ಇಂದಿನಿಂದ ನಿಮ್ಮ ಕೋಣೆಯಲ್ಲೇ ಮಲಗುತ್ತೇನೆ ಆಗ ನಾನು ತಕ್ಷಣಕ್ಕೆ ಒಪ್ಪಿಕೊಳ್ಳಲಿಲ್ಲ ಮತ್ತು ನಾನು ಯೋಚಿಸಿದೆ ಅಳಿಯಂದಿರು ನನ್ನ ಬಳಿ ಸಹಾಯವನ್ನು ಕೇಳುವುದು ಬಿಟ್ಟು ಬೇರೆ ಯಾವುದೇ ದಾರಿಯಿಲ್ಲ ಎಂದು ಅಂದುಕೊಂಡೆ ಆದ್ದರಿಂದ ನಾನು ಯಾವ ಯಾವುದೇ ಸಂದೇಹ ಪಡದೆ ಅಳಿಯಂದಿರಿಗೆ ನನ್ನ ಕೋಣೆಯಲ್ಲಿ ಮಲಗಲು ಅವಕಾಶ ನೀಡಿದೆ ಅಳಿಯಂದಿರು ನನ್ನ ಕೋಣೆಯಲ್ಲಿ ಮಲಗುವುದರ ಉದ್ದೇಶವೇ ಇರಬಹುದುಂದು ಯೋಚಿಸತೊಡಗಿದೆ ಆ ರಾತ್ರಿ ಅಳಿಯಂದಿರು ನನ್ನ ಕೋಣೆಯಲ್ಲಿ ಮಲಗಿದ್ದರಿಂದ ನನಗೆ ರಾತ್ರಿ ನಿದ್ದೆಯೇ ಬರಲಿಲ್ಲ ಅಳಿಯಂದಿರು ನನ್ನ ರೂಮ್ನಲ್ಲಿ ಇರುವ ಕಾರಣಕ್ಕೆ ನಾನು ರಾತ್ರಿ ಡ್ರೆಸ್ ಚೇಂಜ್ ಮಾಡದೆ ಸೀರೆಯಲ್ಲೇ ಮಲಗಿಕೊಂಡೆ ಸೀರೆಯಲ್ಲಿ ಮಲಗಿದ್ದರಿಂದ ರಾತ್ರಿ ನನ್ನ ಕಣ್ಣಿಗೆ ನಿದ್ದೆ ಹತ್ತಲಿಲ್ಲ ಆಗ ಅಳಿಯಂದಿರು ಹೇಳಿದರು ಅತ್ತೆ ನಿನ್ನೆ ರಾತ್ರಿ ನೀವು ನಿದ್ದೆ ಮಾಡಿಲ್ಲ ಎನ್ನುವುದು ನನಗೆ ಗೊತ್ತು ಇದಕ್ಕೂ ಮೊದಲು ನಾನು ನಿಮ್ಮನ್ನು ನೋಡಿದ್ದೇನೆ ನೀವು ಗೌನ್ ಹಾಕಿಕೊಂಡು ಮಲಗುತ್ತಿದ್ದೀರಿ ನನ್ನಿಂದ ನೀವು ನಾಚಿಕೆ ಪಟ್ಟುಕೊಳ್ಳುವ ಅವಶ್ಯಕತೆ ಇಲ್ಲ ಒಂದು ವೇಳೆ ನಿಮಗೆ ಸೀರೆಯಲ್ಲಿ ನಿದ್ದೆ ಬರದೆ ಹೋದರೆ ಪ್ರತಿದಿನ ನೀವು ಗೌನ್ ಧರಿಸಬಹುದು ನನ್ನನ್ನು ನಂಬಿ ನಾನು ನಿಮ್ಮ ಅಳಿಯ ಏನಲ್ಲ ಮಗನೆಂದೇ ತಿಳಿದುಕೊಳ್ಳಿ ಇದು ಸತ್ಯವಾಗಿತ್ತು ರಾತ್ರಿ ಇಡೀ ನಾನು ಸೀರೆಯಲ್ಲಿ ಮಲಗಿದ್ದರಿಂದ ನನಗೆ ಇಡೀ ರಾತ್ರಿ ನಿದ್ದೆ ಬರಲಿಲ್ಲ ಇಂದು ಕೂಡ ರಾತ್ರಿ ಇಡೀ ನಿದ್ದೆಗೆಡುವುದು ನನಗೆ ಇಷ್ಟವಿರಲಿಲ್ಲ ಆದ್ದರಿಂದ ನಾನು ಬಟ್ಟೆಯನ್ನು ಬದಲಾಯಿಸಿದೆ ಮತ್ತು ಬಟ್ಟೆಯನ್ನು ಚೇಂಜ್ ಮಾಡಿ ಬಂದಾಗ ನಾನು ಗೌನ್ ನೋಡಿ ಅಳಿಯಂದಿರು ಹೇಳಿದರು ಅತ್ತೆ ಈ ಬಟ್ಟೆಯಲ್ಲಿ ನೀವು ಅತ್ತೆಯಂತೆ ತೋರುವುದಿಲ್ಲ ನೀವು ತುಂಬ ಸುಂದರವಾಗಿ ಕಾಣುತ್ತಿದ್ದೀರಾ ಅಳಿಯನ ಮಾತಿಗೆ ನಾನು ಮುಗುಳು ನಗುತ್ತಾ ನನ್ನ ಜಾಗದಲ್ಲಿ ಮಲಗಲು ಹೋದೆ ಮಾರನೇ ದಿನ ನಾನು ಬೆಳಗ್ಗೆ ತಿಂಡಿ ಮಾಡಿ ಅಡುಗೆ ಕೋಣೆಯಲ್ಲಿ ಪಾತ್ರೆಗಳನ್ನೆಲ್ಲ ವಾಶ್ ಮಾಡಿ ಸ್ನಾನ ಮಾಡಲು ಬಾತ್ರೂಮ್ಗೆ ಹೋದೆ ಬಾತ್ರೂಮ್ಗೆ ಹೋದಾಗ ಸಾಬೂನಿನ ನೀರಿನ ಮೇಲೆ ಕಾಲಿಟ್ಟಾಗ ಕಾಲು ಜಾರಿ ಕೆಳಗೆ ಬಿದ್ದೆ ಬಿದ್ದಾಗ ನನ್ನ ಸೊಂಟಕ್ಕೆ ತುಂಬ ನೋವಾಯಿತು ಮತ್ತು ನನಗೆ ಎದ್ದೇಳಲು ಕೂಡ ಆಗಲಿಲ್ಲ ನಾನು ಕವಳಾನನ್ನು ಕೂಗಿದೆ ಕರೆದೆ ಆದರೆ ಅವಳು ತನ್ನ ಕೋಣೆಯಿಂದ ಹೊರಬರಲೇ ಇಲ್ಲ ಆದರೆ ಅಳಿಯಂದಿರು ಕೋಣೆಗೆ ಬಂದರು ನಾನು ಬಾತ್ರೂಮ್ನಲ್ಲಿ ಬಿದ್ದಿರುವುದನ್ನು ನೋಡಿ ಅವರು ತಕ್ಷಣ ಒಳಗೆ ಬಂದರು ಮತ್ತು ನನ್ನನ್ನು ಎತ್ತಿ ಬೆಡ್ ಮೇಲೆ ಮಲಗಿಸಿದರು ಆ ಸಮಯದಲ್ಲಿ ನನ್ನ ಸೊಂಟದಲ್ಲಿ ತುಂಬ ನೋವಿತ್ತು ಅಳಿಯಂದಿರು ತಕ್ಷಣ ಬಿಸಿ ನೀರಿನ ಬಾಟಲನ್ನು ತಂದು ನನಗೆ ನೀಡಿದರು ನಾನು ಅಳಿ ಅಳಿಯಂದಿರಿಗೆ ನೋಡಿದಾಗ ಅವರು ಆಫೀಸ್ಗೆ ಹೋಗಲು ಡ್ರೆಸ್ ರೆಡಿ ಮಾಡಿಕೊಂಡಿದ್ದರು ನನಗೆ ಸಹಾಯ ಮಾಡುತ್ತಿದ್ದಾಗ ಅವರ ಆಫೀಸ್ ಬಟ್ಟೆ ಎಲ್ಲ ನೀರಿನಲ್ಲಿ ನೆನೆದು ಹೋಗಿತ್ತು ಅಳೆಯಂದಿರಿ ನನಗೆ ಸಹಾಯ ಮಾಡಲು ಹಿಂದೆ ಮುಂದೆ ತೋ ಯೋಚಿಸಲಿಲ್ಲ ಕವನ ಸ್ವಲ್ಪ ಸಮಯದ ನಂತರ ತನ್ನ ಕೋಣೆಯಿಂದ ಬಂದಳು ಆದರೆ ಅವಳು ಗರ್ಭಿಣಿಯಾಗಿದ್ದರಿಂದ ಅವಳಿಂದ ನನಗೆ ಸಹಾಯ ಮಾಡಲು ಸಾಧ್ಯವಾಗಲಿಲ್ಲ ಆದ್ದರಿಂದ ಅವಳಿಗೆ ನನ್ನನ್ನು ಆಸ್ಪತ್ರೆಗೆ ಕರೆದುಕೊಂಡಲು ಹೋಗಲು ಕೂಡ ಸಾಧ್ಯವಾಗಲಿಲ್ಲ ನಾನು ಆಸ್ಪತ್ರೆಗೆ ಹೋಗಲು ನನ್ನ ಮಗಳಿಗಾಗಿ ಕಾಯುತ್ತಿದ್ದೆ ಆದರೆ ಅಳಿಯಂದಿರು ನನಗೆ ಆಸ್ಪತ್ರೆಗೆ ಕರೆದುಕೊಂಡು ಹೋಗುವ ಪ್ರಯತ್ನ ಮಾಡಿದರು ಆಗ ನಾನು ಹೇಳಿದೆ ಸ್ವಲ್ಪ ದಿನಗಳಲ್ಲಿ ಎಲ್ಲವೂ ಸರಿ ಹೋಗುವುದು ನಾನು ಸ್ವಲ್ಪ ರೆಸ್ಟ್ ತೆಗೆದುಕೊಳ್ಳುತ್ತೇನೆ ಸ್ವಂತ ನೋವು ಕಡಿಮೆಯಾಗುತ್ತದೆ ನನ್ನ ಮಾತು ಕೇಳಿ ಅಡಿಯಂದಿರು ತಟಸ್ಥರಾದರೂ ಆಫೀಸ್ಗೆ ಹೋಗುವಾಗ ಕವನಾಳಲ್ಲಿ ಹೇಳಿದರು ನಾನು ಮನೆಗೆ ಬರುವವರೆಗೂ ಅತ್ತೆಯನ್ನು ಚೆನ್ನಾಗಿ ನೋಡಿಕೊ ಸಂಜೆ ಆಫೀಸ್ನಿಂದ ಮರಳಿ ಬಂದ ಮೇಲೆ ಅಳಿಯಂದಿರೆ ಸ್ವಂತ ತಾವೇ ಅಡುಗೆ ಮಾಡಿದರು ಏಕೆಂದರೆ ಕವನ ಪ್ರೆಗ್ನೆಂಟ್ ಆಗಿದ್ದರಿಂದ ತುಂಬಾ ನರ್ವಸ್ ಆಗಿದ್ದಳು ಇದರಿಂದಾಗಿ ಅವಳಿಗೆ ಕಿಚನ್ ರೂಮ್ ನಲ್ಲಿ ಕೆಲಸ ಮಾಡಲು ಆಗ ಿಲ್ಲ ರಾತ್ರಿ ಅಳಿಯಂದಿರು ನನ್ನ ಕೋಣೆಗೆ ಮಲಗಲು ಬಂದಾಗ ನಾನು ಸ್ವಂಟವನ್ನು ಹಿಡಿದುಕೊಂಡೇ ಮಲಗಿಕೊಂಡಿದ್ದೆ ಆಗ ಅಳಿಯಂದಿರು ಜಂಡು ಬಾಂಬ್ ತೆಗೆದುಕೊಂಡು ಅತ್ತೆ ಇದನ್ನು ಹಚ್ಚುವುದರಿಂದ ನಿಮಗೆ ಸ್ವಲ್ಪ ಆರಾಮಾಗುವುದು ಆದರೆ ಅಳಿಯಂದಿರಿಂದ ಸಹಾಯ ತೆಗೆದುಕೊಳ್ಳಲು ನನಗೆ ಇಷ್ಟವಿರಲಿಲ್ಲ ಆದರೆ ಅಳಿಯಂದಿರು ತುಂಬಾ ಒತ್ತಾಯ ಮಾಡಿದರು ಕವನ ಗರ್ಭಿಣಿಯಾಗಿದ್ದರಿಂದ ಅವಳಿಗೆ ನಿಮ್ಮ ಸೇವೆ ಮಾಡಲು ಸಾಧ್ಯವಿಲ್ಲ ನೀವು ನಿಮ್ಮ ಅಳಿಯಂದಿರಿಗೆ ಸೇವೆ ಮಾಡಿಸಿಕೊಳ್ಳಲೆಂದೇ ಆ ದೇವರು ನಿಮಗೆ ಹೀಗೆ ಮಾಡಿದ್ದಾನೆ ನಾನು ಅಳಿಯಂದಿರ ಸೇವೆ ಮಾಡಿಸಿಕೊಳ್ಳಬಾರದೆಂದು ಎಷ್ಟೇ ಪ್ರಯತ್ನ ಪ್ರಯತ್ನ ಪಟ್ಟರು ಅವರು ನನಗೆ ಜಂಡು ಬಾಂಬ್ ಹಚ್ಚಲು ಶುರು ಮಾಡಿದರು ಯಾವ ರೀತಿಯಲ್ಲಿ ಅವರು ಜಂಡು ಬಾಂಬ್ ಹಚ್ಚಿದರೆ ಎಂದರೆ ತಕ್ಷಣವೇ ನನ್ನ ಕಣ್ಣಿಗೆ ನಿದ್ದೆ ಹತ್ತಿತ್ತು ಅರ್ಧರಾತ್ರಿಯಲ್ಲಿ ನನಗೆ ಎಚ್ಚರವಾದಾಗ ಅಳಿಯಂದಿರು ನನ್ನ ಬಳಿಯೇ ಮಲಗಿದ್ದರು ಇದನ್ನೆಲ್ಲ ನೋಡಿ ನಾನು ಅಳಿಯಂದಿರಿಂದ ದೂರ ಸರಿಯಲು ಪ್ರಯತ್ನಿಸಿದೆ ನನ್ನ ಬದಿಗೆ ಸರಿಯುತ್ತಿರುವಾಗ ನನ್ನ ಸೊಂಟ ನೋವಲ್ಲಿ ಕಾಣಿಸಿಕೊಂಡಿತು ನಾನು ತಕ್ಷಣ ನೋವಿನಿಂದ ಕಿರುಚಿಕೊಂಡೆ ಇದರಿಂದ ಅಳಿಯಂದಿರು ಎಚ್ಚರವಾದರು ಬಹುಶಃ ಅವರಿಗೆ ನಿದ್ದೆ ಬರದಿದ್ದರೆ ಅವರು ಮಲಗಿರುವ ಹಾಗೆ ನಾಟಕವಾಡುತ್ತಿದ್ದರು ನಾನು ಅಳಿಯಂದಿರನ್ನು ತಿರಸ್ಕಾರದಿಂದ ನೋಡಿದೆ ಮತ್ತು ಆತನ ವ್ಯವಹಾರದ ಮೇಲೆ ಅಷ್ಟೊಂದು ಗಮನ ಕೊಡಲಿಲ್ಲ ಮಾರನೇ ದಿನ ನನಗೆ ಕೆಮ್ಮು ಬಂದಾಗ ತಕ್ಷಣ ಅಳಿಯಂದಿರು ನನ್ನ ಬೆನ್ನ ಮೇಲೆ ಕೈಯಾಡಿಸಲು ಶುರು ಮಾಡಿದರು ಇದಲ್ಲದರಿಂದ ರೋಸಿ ಹೋದ ನನಗೆ ಅಳಿಯಂದಿರೊಂದಿಗೆ ಕೋಣೆಯನ್ನು ಹಂಚಿಕೊಳ್ಳಲು ಇಷ್ಟವಾಗಲಿಲ್ಲ ಅವರು ನನ್ನನ್ನು ಆರೈಕೆ ಮಾಡುತ್ತಿರುವ ರೀತಿ ನನಗೆ ಸರಿ ಬರುತ್ತಿರಲಿಲ್ಲ ಮಾರನೇ ದಿನ ಬೆಳಗ್ಗೆ ಕವನ ನನ್ನ ಕೋಣೆಗೆ ಬಂದಾಗ ನಾನು ಅವಳಿಗೆ ಹೇಳಿದೆ ನಾನು ನನ್ನ ಸೊಸೆಯನ್ನು ಕರೆಯಬೇಕೆಂದುಕೊಂಡಿದ್ದೇನೆ ನನಗೆ ಮನೆ ಕೆಲ ಕೆಲಸ ಮಾಡುವುದು ತುಂಬಾ ಕಷ್ಟವಾಗುತ್ತಿದೆ ಒಂದು ವೇಳೆ ಸೊಸೆ ಮನೆಯಲ್ಲಿದ್ದರೆ ಅವಳು ಮನೆ ಕೆಲಸವನ್ನೆಲ್ಲ ನೋಡಿಕೊಳ್ಳುತ್ತಿದ್ದಳು ಅದಕ್ಕೆ ಕವನ ಹೇಳಿದಳು ಅಮ್ಮ ಕೆಲವು ದಿನಗಳಿಂದ ನಿಮ್ಮ ಅಳಿಯ ನಿನ್ನನ್ನು ಕಣ್ಣಲ್ಲಿ ಕಣ್ಣಿಟ್ಟು ನಿನ್ನ ಸೇವೆ ಮಾಡುತ್ತಿದ್ದಾರೆ ಆದರೂ ನೀವು ನಿಮ್ಮ ಸೊಸೆಯನ್ನು ಏಕೆ ಕರೆಯುತ್ತಿದ್ದೀರಾ ನಿಮ್ಮ ಅಳಿಯಂದಿರು ಸೇವೆ ಮಾಡುತ್ತಿರುವುದು ನಿಮಗೆ ಇಷ್ಟವಾಗುತ್ತಿಲ್ಲವೇ ಯಾವ ವಿಷಯವನ್ನು ನಾನು ಅವಳಿಗೆ ಹೇಳಲು ಬಯಸಿದ್ದೇನೋ ಅದು ಅವಳಿಗೆ ಅರ್ಥವಾಗಲಿಲ್ಲ ಇಂದು ರಾತ್ರಿ ನಾನು ಅಳಿಯಂದಿರಲ್ಲಿ ಈ ವಿಷಯದ ಬಗ್ಗೆ ಮಾತನಾಡಬೇಕೆಂದು ನಿರ್ಧಾರ ಮಾಡಿದೆ ರಾತ್ರಿ ಅಳೆಯಂದಿರು ನನ್ನ ಕೋಣೆಯೊಳಗೆ ಬಂದಾಗ ನಾನು ಹೇಳಿದೆ ನೀವು ಇಂದು ಕವನಾಳ ಕೋಣೆಯಲ್ಲಿ ಹೋಗಿ ಮಲಗಿ ಅವಳನ್ನು ಒಬ್ಬಂಟಿಯಾಗಿ ಮಲಗಲು ಬಿಡಬೇಡಿ ಕೆಲವು ದಿನಗಳು ಆದ ಮೇಲೆ ನನ್ನ ಸೊಸೆ ಮರಳಿ ಬರುತ್ತಾಳೆ ಆಗ ಅವಳು ನನ್ನ ಕೋಣೆಯಲ್ಲಿ ಮಲಗುತ್ತಾಳೆ ಅತ್ತೆ ನಾನು ನಿಮ್ಮನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದೇನೆ ನೀವು ನನ್ನನ್ನು ಪರಿಕೀಯನೆಂದು ತಿಳಿದುಕೊಂಡಿರುವಿರೇನು ಇಷ್ಟು ಹೇಳಿ ಅವನು ನನ್ನ ಕೋಣೆಯಿಂದ ಹೊರಟು ಹೋದನು ಬಹುಶಃ ಅವನಿಗೆ ನನ್ನ ಮಾತಿನಿಂದ ಸಿಟ್ಟು ಬಂದಿರಬೇಕು ನಾನು ನಿಧಾನವಾಗಿ ಹೆಜ್ಜೆ ಇಡುತ್ತಾ ಅಳಿಯಂದಿರಿಗೆ ಅರ್ಥ ಮಾಡಿಸಲು ಅವರ ಕೋಣೆ ಕಡೆ ಹೆಜ್ಜೆ ಹಾಕತೊಡಗಿದೆ ಅಳಿಯಂದಿರು ಕವನಾಳ ಕೋಣೆಯಲ್ಲಿ ಇದ್ದರು ನಾನು ಅವರ ಕೋಣೆಯ ಹೊರಗೆ ಬಂದಾಗ ಅವರಿಬ್ಬರ ಮಾತುಗಳನ್ನು ಕೇಳಿಸಿಕೊಂಡೆ ನನ್ನ ಮಗಳು ಹೇಳುತ್ತಿದ್ದಳು ವಿವೇಕ್ ನಿನ್ನಿಂದ ಯಾವ ಕೆಲಸವೂ ಸರಿಯಾಗಿ ಮಾಡಲಾಗುತ್ತಿಲ್ಲ ಕಳೆದ ಕೆಲವು ದಿನಗಳಿಂದ ನಾನೇ ಎಲ್ಲವನ್ನು ಮಾಡುತ್ತಿದ್ದೇನೆ ಇಲ್ಲಿಯವರೆಗೂ ನಿನಗೆ ಅಮ್ಮನ ವಿಶ್ವಾಸವನ್ನು ಗಳಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ ನಾನು ತವರು ಮನೆಯಲ್ಲಿ ಇರುವುದಕ್ಕಾಗಿ ಏನೇನೆಲ್ಲ ಮಾಡಬೇಕಾಗಿ ಬಂದಿದೆ ಗರ್ಭಿಣಿ ಆಗದಿದ್ದರೂ ಕೂಡ ಗರ್ಭಿಣಿ ಎಂದು ಹೇಳಿ ನಾಟಕವಾಡುತ್ತಿದ್ದೇನೆ ನಾವು ಈ ಮನೆಯನ್ನು ನಮ್ಮ ಹೆಸರಿಗೆ ಮಾಡಿಕೊಳ್ಳಬೇಕೆಂದು ಇಲ್ಲಿಗೆ ಬಂದಿದ್ದೇವೆ ಎನ್ನುವುದು ನೀನು ಮರೆತು ಬಿಟ್ಟಿದ್ದಿ ನಿನ್ನ ಸಂಬಳದಿಂದ ನಾವು ದೊಡ್ಡ ಮನೆಯನ್ನು ಖರೀದಿಸಲು ಸಾಧ್ಯವಿಲ್ಲ ನಿನ್ನ ಮನೆಯಲ್ಲಿ ಎರಡೇ ಕೋಣೆಗಳಿವೆ ಅಮ್ಮನ ಬಳಿ ಎರಡೆರಡು ಮನೆ ಇದೆ ಕನಿಷ್ಠ ಒಂದು ಮನೆಯನ್ನಾದರೂ ನನ್ನ ಹೆಸರಿಗೆ ಮಾಡಿಸಿಕೊಳ್ಳಬೇಕೆಂದು ನಾನು ಬಯಸಿದ್ದೇನೆ ಇದಕ್ಕಾಗಿ ನಾನು ಏನು ಬೇಕಾದರೂ ಮಾಡಲು ತಯಾರಿದ್ದೇನೆ ಅಮ್ಮ ಅತ್ತಿಗೆಯನ್ನು ಮನೆಯಿಂದ ಕರೆತರುವುದರ ಬಗ್ಗೆ ಮಾತನಾಡುತ್ತಿದ್ದಾರೆ ಒಂದು ವೇಳೆ ಅತ್ತಿಗೆ ಮನೆಗೆ ಬಂದರೆ ನಮ್ಮಿಬ್ಬರ ನಾಟಕ ಬಯಲಾಗುವುದು ಒಮ್ಮೆ ಅಮ್ಮನ ಮುಂದೆ ನಮ್ಮ ನಾಟಕ ಸಾಬೀತಾದರೆ ಈ ಮನೆ ನಮ್ಮ ಕೈತಪ್ಪಿ ಹೋಗುವುದು ನನ್ನ ಮಗಳು ಹೀಗೆ ಮಾತನಾಡುತ್ತಿರುವುದನ್ನು ಕೇಳಿಸಿಕೊಂಡ ನಾನು ದಂಗಾಗಿ ಹೋದೆ ಅವರು ಸ್ವಂತ ನಾನು ಗರ್ಭಿಣಿ ಎಂದು ಹೇಳಿ ನನ್ನ ಭಾವನೆಗಳೊಂದಿಗೆ ಆಟವಾಡಿದಳು ಕಳೆದ ಕೆಲವು ದಿನಗಳಿಂದ ನನ್ನ ಹಾರೈಕೆ ಮಾಡಿದಂತೆ ನನ್ನ ಮೇಲೆ ಪ್ರೀತಿ ಇರುವಂತೆ ತೋರಿಸುತ್ತಿದ್ದಳು ತಾಯಿಯ ಮನೆ ಆಸ್ತಿಯನ್ನು ಪಡೆಯಲು ಈ ರೀತಿ ಮಾಡುತ್ತಿದ್ದಾಳೆ ನಾನು ಶಾಂತ ಚಿತ್ತಳಾಗಿ ಅಲ್ಲಿಂದ ಹೊರಟು ಬಂದೆ ಸ್ವಲ್ಪ ಸಮಯದ ನಂತರ ನಾನು ಬೇಡವೆಂದು ಹೇಳಿದರು ನನ್ನ ಅಳಿಯ ನನ್ನ ರೂಮಿನಲ್ಲಿ ಬಂದು ಮಲಗಿಕೊಂಡರು ಮಾರನೇ ದಿನ ತಿಂಡಿ ಮಾಡುವ ಸಮಯದಲ್ಲಿ ನನ್ನ ಮಗ ಸೊಸೆಯನ್ನು ನೋಡಿ ಅಳಿಯಂದಿರು ಮತ್ತು ಕವನ ಇಬ್ಬರು ಹೈರಾಣಾದರು ಆಗ ಕವನ ಕೇಳಿದಳು ಅಮ್ಮ ನೀನು ಇವರನ್ನು ಇಲ್ಲಿಗೆ ಕರೆಸಿದೆ ಆಗ ನಾನು ಎಲ್ಲವನ್ನು ಸ್ಪಷ್ಟವಾಗಿ ಬಿಡಬೇಕೆಂದು ನಿರ್ಧರಿಸಿದ್ದೆ ಕವನ ರಾತ್ರಿ ನೀನು ನಿನ್ನ ಹಾಗೂ ಅಳಿಯನ ನಡುವಿನ ಮಾತುಕತೆಯನ್ನು ನಾನು ಕಿವಿಯಾರಿ ಕೇಳಿಸಿಕೊಂಡಿದ್ದೇನೆ ನೀನು ಅಳಿಯಂದಿರನ್ನು ಮುಂದೆ ಬಿಟ್ಟು ದೇವರಲ್ಲಿ ಪ್ರಾರ್ಥನೆ ಮಾಡಿದರೆ ಏನು ಪ್ರಯೋಜನ ನಾನು ನನ್ನ ಸೊಸೆಯನ್ನು ಸುಳ್ಳುಗಾರ್ತಿ ಎಂದು ಸಾಬೀತು ಮಾಡಿ ಅವಳನ್ನು ಮನೆಯಿಂದ ಓಡಿಸಿದೆ ಇಷ್ಟು ದಿನಗಳಿಂದ ನನ್ನ ಸೊಸೆ ನನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಳು ಅವಳ ಮೇಲೆ ನಾನು ವಿಶ್ವಾಸವಿಡದಂತೆ ಇಲ್ಲಿಂದ ಅವಳನ್ನು ಓಡಿಸಿದ್ದೆ ನೀನು ನನ್ನ ನನ್ನ ಸ್ವಂತ ಮಗಳು ಆದರೆ ಈ ಪ್ರಾಪರ್ಟಿಗಾಗಿ ನನ್ನ ವಿರುದ್ಧವೇ ನಿನ್ನ ಹುನ್ನಾರ ನಡೆಸಿದ್ದ ಆಸ್ತಿಗಾಗಿ ನಿನ್ನ ಸಂಬಂಧವನ್ನೇ ಮರೆತು ಹೋದೆಯ ಈ ಮನೆ ಒಂದು ಇಟ್ಟಿಗೆಯೂ ಕೂಡ ನಿನ್ನ ಹೆಸರಿನಲ್ಲಿ ಆಗಲು ಬಿಡುವುದಿಲ್ಲ ಯಾರು ನನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾರೋ ಅವರಿಗೆ ಈ ಪ್ರಾಪರ್ಟಿ ಹೋಗುವುದು ಹೆಣ್ಣು ಮಕ್ಕಳನ್ನು ಪದೇ ಪದೇ ತವರು ಮನೆಗೆ ಕರೆಯುವುದೇ ದೊಡ್ಡ ತಪ್ಪಾಗಿದೆ ಅಪ್ಪ ಅಮ್ಮನ ಖರ್ಚು ಮಾಡುತ್ತಾರೆ ಆದರೆ ಹುಡುಗಿಯರ ಕರ್ತವ್ಯ ಎಂದಿಗೂ ಮುಗಿದು ಹೋಗುವುದಿಲ್ಲ ಅವರ ಸರತಿ ಬಂದಾಗ ಅವರು ಯಾವಾಗಲೂ ಒಂದೇ ಮಾತು ಹೇಳುತ್ತಾರೆ ನಮಗಾಗಿ ಏನು ಮಾಡಿದ್ದೀರಾ ನಿನ್ನಂತಹ ಆಸೆ ಬುರುಕರಲ್ಲಿ ನನಗೆ ಯಾವುದೇ ರೀತಿಯ ಬದಲಾವಣೆಗಳು ಆಗುವುದೇ ತೋರುತ್ತಿಲ್ಲ ಆದರೆ ನಾನು ಒಂದು ಕೆಲಸ ಮಾತ್ರ ಮಾಡಬಲ್ಲೆ ನಿನ್ನನ್ನು ನನ್ನಿಂದ ದೂರವಿಡಬಲ್ಲೆ ಇಂದಿನಿಂದ ನಾನು ನಿನ್ನ ಮುಖ ನೋಡಲು ಕೂಡ ಬಯಸುವುದಿಲ್ಲ ನಿನ್ನ ಇದಾಗಿ ನಾನು ನನ್ನ ಮಗ ಹಾಗೂ ಸೊಸೆಯರನ್ನು ದೂರ ಮಾಡುತ್ತಿದ್ದರೆ ಆದರೆ ಶಾಶ್ವತವಾಗಿ ಸತ್ಯವನ್ನು ಮುಚ್ಚಿಡಲು ಸಾಧ್ಯವಿಲ್ಲ ಹಳೆಯಂದಿರು ಹೊರಗಿನವರಾಗಿರುತ್ತಾರೆ ಎಂದು ನಾನು ಅರ್ಥ ಮಾಡಿಕೊಂಡಿದ್ದೆ ಆದರೆ ಹೆಣ್ಣು ಮಕ್ಕಳು ಕೂಡ ಆ ರೀತಿಯ ವ್ಯವಹಾರ ಮಾಡಿದರೆ ಅಪ್ಪ ಅಮ್ಮ ಯಾವ ರೀತಿ ಯೋಚಿಸಬೇಕು ಹಣ ಮತ್ತು ಆಸೆ ಬುರುಕುತನದಿಂದ ದೊರೆತ ಸಂಪತ್ತು ಎಂದಿಗೂ ಖುಷಿ ನೀಡುವುದಿಲ್ಲ ಖುಷಿಯಿಂದ ಇರುವ ಪರಿವಾರವೇ ಅಸಲಿ ಸಂಪತ್ತಾಗಿದೆ ಅಲ್ಲಿ ಅಣ್ಣ ತಂಗಿಯರ ನಡುವಿನ ಪ್ರೀತಿ ತುಂಬಿರುತ್ತದೆ ಹೊರತು ಯಾವುದೇ ದ್ವೇಷವಲ್ಲ ಹಿಂದಿನ ದಿನಗಳಲ್ಲಿ ಸಂಬಂಧ ಅದಕ್ಕಿಂತ ಹೆಚ್ಚಾಗಿ ಹಣವೇ ಮುಖ್ಯವೆಂದು ನನಗೆ ತೋರುತ್ತಿದೆ ಪ್ರಿಯ ವೀಕ್ಷಕರೇ ಈ ಕತೆ ನಿಮಗೆ ಇಷ್ಟವಾದರೆ ಇದೊಂದು ಲೈಕ್ ಮಾಡಿ ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡೋದನ್ನು ಮರಿಲೇಬೇಡಿ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಕತೆ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಪ್ಲೀಸ್ ಕಮೆಂಟ್ ಮಾಡಿ ನಿಮ್ಮ ಕಮೆಂಟ್ಗಳಿಗಾಗಿ ನಾನು ಕಾಯ್ತಾ ಇರ್ತೀನಿ ಮತ್ತು ಇದೇ ರೀತಿಯ ಇನ್ನೊಂದು ಸ್ವಾರಸ್ಯಕರ ಘಟನೆಯೊಂದಿಗೆ ಬರುತ್ತೇನೆ ಅಲ್ಲಿಯವರೆಗೂ ಕಾಯ್ತಾ ಇದೆ